ನಮಸ್ಕಾರ ಸ್ನೇಹಿತರೆ, ರಾಜ್ಯದ ರೇಷನ್ ಕಾರ್ಡ್ ಇದ್ದಂತವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನಿಮ್ಮ ಹತ್ರ APL ಇರ್ಲಿ ಅಥವಾ BPL ration card ಇರ್ಲಿ, ನಿಮಗೆ ಅಕ್ಕಿಯ ಜೊತೆಗೆ ಸುಮಾರು 5 ವಸ್ತುಗಳಾದ್ರೂ ಸಿಗ್ತಾ ಇದೆ ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ನೀವು ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ಬೋದು. ಅದಕ್ಕಿಂತ ಹೆಚ್ಚಿನ ಮಾಹಿತಿ, ಇಂಪಾರ್ಟೆಂಟ್ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಸೊ ಮೊದಲು ಕೂಡ ಈ ಡಿಸಿಷನ್ ಆಗಿತ್ತು. KH ಮುನಿಯಪ್ಪನವರು ಈ ನಿರ್ಧಾರ ಮೊದಲೇ ತೆಗೆದುಕೊಂಡಿದ್ರು. ಯಾವಾಗ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ, ಹೋದ ವರ್ಷ 2024 ಡಿಸೆಂಬರ್ ನಲ್ಲಿನೇ ಈ ನಿರ್ಧಾರವನ್ನ ತೆಗೆದುಕೊಂಡು ಅಲ್ಲೇ ಕೈ ಚೆಲ್ಲಿರ್ತಕ್ಕಂಥದ್ದು. ಹಾಗಾದ್ರೆ ಆ ನಿರ್ಧಾರ ಕೈ ಚೆಲ್ಲಿರೋದು ಯಾಕೆ, ಮತ್ತೆ ಈಗ ಈ ನಿರ್ಧಾರ ತೆಗೆದುಕೊಳ್ಳೋದು ಯಾಕೆ? 10 ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಅದರಲ್ಲಿ 5 ಕೆಜಿ ಅಕ್ಕಿಯನ್ನ ಇನ್ ಮಾತ್ರ ಕೊಡ್ತಾರಾ ಅಥವಾ ಟೋಟಲ್ 10 ಕೆಜಿ ಕ್ಯಾನ್ಸಲ್ ಮಾಡಿ 5 ಕೆಜಿ ಈ ಒಂದು ಕಿಟ್ ಅನ್ನ ಕೊಡ್ತಾರಾ? ಎಲ್ಲ ವಿಷಯವನ್ನ ನಿಮಗೆ ಡೀಟೇಲ್ಸ್ ಆಗಿ ವಿವರವಾಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ ನಾವು. ಬಹಳಷ್ಟು ಜನ ವೀಕ್ಷಕರು ನೋಡ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಅನ್ನಭಾಗ್ಯ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಆದ್ರೆ ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನಾನು ಮೊದಲಿನಿಂದನೂ ಕೂಡ ಒಂದ್ ಸ್ವಲ್ಪ ಮಾಹಿತಿಯನ್ನ ತಿಳಿಸ್ತೇನೆ, ನಿಮಗೆ ಗ್ಯಾರಂಟಿ ಗೊತ್ತಾಗತ್ತೆ. ಇದ್ರೊಳಗೆ ಹೀಗಾಗಿದಿನ, ಈಗ ಆಗಿದಿನ, ಈಗ ಈ ಡಿಸಿಷನ್ ತಗೊಂಡಿದಾರ, ಎಲ್ಲವೂ ಕೂಡ ಗೊತ್ತಾಗತ್ತೆ. ಸೊ ಈ ಒಂದು ಅನ್ನಭಾಗ್ಯ ಯೋಜನೆ ಬಂದಿರುವಂತಹ ಕಾರಣ ಏನಪ್ಪಾ ಅಂದ್ರೆ 5 ಕೆಜಿ ಅಕ್ಕಿ ನಾವು ಮತ್ತೆ ಎಕ್ಸ್ಟ್ರಾ ಕೊಡ್ತೇವೆ. ಎಕ್ಸ್ಟ್ರಾ ಅಂದ್ರೆ ಏನು, 5 ಕೆಜಿ ಅಕ್ಕಿ ಮೊದಲಿನಿಂದಾನು ಕೇಂದ್ರ ಸರ್ಕಾರ ಕೊಡ್ತಾ ಬರ್ತಾ ಇದೆ. ಆ 5 ಕೆಜಿಯಲ್ಲಿ ಮತ್ತೆ ಮಿಕ್ಸ್ 5 ಕೆಜಿ ರಾಜ್ಯ ಸರ್ಕಾರದ್ದು ಕೊಟ್ಟು ಟೋಟಲ್ 10 ಕೆಜಿ ಅಕ್ಕಿಯನ್ನ ನಾವು ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಕೊಟ್ಟಿದ್ದು. ಗ್ಯಾರಂಟಿ ಯೋಜನೆಯಲ್ಲಿ ಇದೊಂದು ಯೋಜನೆಯನ್ನ ಮೀಸಲಿಟ್ಟಿದ್ರು. ಸೊ ಹಾಗಾಗಿ ಟೋಟಲಿ 10 ಕೆಜಿ ಅಕ್ಕಿಯನ್ನ ಕೊಡೋದಕ್ಕೆ ಸಿದ್ಧರಾಗಿದ್ರು. ಆದ್ರೆ ಮೊದಲು ರಾಜ್ಯ ಸರ್ಕಾರದ ಬಳಿ ಗ್ಯಾರಂಟಿ ಯೋಜನೆಯನ್ನ ಜಾರಿ ತರುವಂತಹ ಸಂದರ್ಭದಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ನಮ್ಮ ಬಳಿ ಅಂದ್ರೆ ನಮ್ಮ ರಾಜ್ಯ ಸರ್ಕಾರದ ಬಳಿ ಅಕ್ಕಿ ಶಾರ್ಟೇಜ್ ಬಿದ್ದಿತ್ತು. ಅಕ್ಕಿ ನಮ್ಮಲ್ಲಿ ಇರ್ಲಿಲ್ಲ, ದಾಸ್ತಾನು ಇರ್ಲಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಏನ್ ಮಾಡ್ತು, ಕೇಂದ್ರ ಸರ್ಕಾರದ ಬಳಿ ಹೋಗಿ ನಮಗೂ ಕೂಡ ಅಕ್ಕಿ ಬೇಕಾಗಿದೆ, ನಿಮ್ಮ ಹತ್ರ ಏನಾದ್ರೂ ದಾಸ್ತಾನು ಇದ್ರೆ ನಮಗೆ ಖರೀದಿ ಮಾಡ್ಕೊಳ್ತೀವಿ, ನಮಗ್ ಕೊಡಬಹುದು ಅಂತ ಕೇಳಿದ್ರು. ನಮ್ಮ ಹತ್ರ ಅಕ್ಕಿ ಶಾರ್ಟೇಜ್ ಇದೆ, ಕೇಂದ್ರ ಸರ್ಕಾರ ಹೇಳಿದ್ದು ಇದೆ, ಅಕ್ಕಿ ಶಾರ್ಟೇಜ್ ಇದೆ, ಹಾಗಾಗಿ ನಾವು ಕೂಡ ಈಗಾಗಲೇ ಪ್ರತಿ ರಾಜ್ಯಕ್ಕೂ, ಈಗಾಗಲೇ ನಿಮ್ಮ ರಾಜ್ಯದಲ್ಲಿ ಕೂಡ 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದೀವಿ, ಹಾಗಾಗಿ ನಮ್ಮ ಹತ್ರ ಅಕ್ಕಿ ಶಾರ್ಟೇಜ್ ಇದೆ, ದಾಸ್ತಾನು ಆದ ತಕ್ಷಣ, ಅಕ್ಕಿ ಬಂದ ತಕ್ಷಣ ನಾವು ನಿಮಗೆ ಹೇಳ್ತೀವಿ, ಅವಾಗ ಖರೀದಿ ಮಾಡುವಿರಂತೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಡತ್ತೆ. ಹಾಗಾದ್ರೆ ಸರ್ಕಾರ, ರಾಜ್ಯ ಸರ್ಕಾರ ಏನ್ ಹೇಳ್ತು ಜನರಿಗೆ, ಕೇಂದ್ರ ಸರ್ಕಾರದ ಬಳಿ ಅಕ್ಕಿ ಇದೆ, ಆದ್ರೂ ಸಹಿತ ಕೇಳಿದ ತಕ್ಷಣ ಕೊಡ್ತಾ ಇಲ್ಲ, ನಾವು ಖರೀದಿ ಮಾಡ್ತಾ ಇದೀವಿ, ದುಡ್ಡನ್ನ ಕೊಡ್ತೇವೆ ಅಂತ ಹೇಳಿದ್ರು ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಾವು ನಿಮ್ಮೆಲ್ಲರಿಗೂ ಕೂಡ ಅಕೌಂಟ್ಸ್ ಗಳಿಗೆ 170 ರೂಪಾಯಿ ಒಬ್ಬರಿಗಂತ ಹೇಳ್ಬಿಟ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಿ ಅದರ ಆಧಾರದ ಮೇಲೆ ನಾವು ದುಡ್ಡನ್ನ ಕೊಡ್ತೀವಿ ಅಂತ ಹೇಳ್ತು. ಸೊ ದುಡ್ಡನ್ನ ಕೊಡ್ತಾ ಅಂತ ಹೇಳಿ ದುಡ್ಡನ್ನ ಕೊಡ್ತಾ ಇದ್ರು. ಆದ್ರೆ ದುಡ್ಡಲ್ಲಿ ಒಂದು ತಿಂಗಳದ ಜಮಾ ಮಾಡೋದು, 2 ತಿಂಗಳದ ಪೆಂಡಿಂಗ್ ಉಳಿಸೋದು, ಮತ್ತೆ ಒಂದ್ ತಿಂಗಳ ಜಮಾ ಮಾಡೋದು, ಮತ್ತೆ ಪೆಂಡಿಂಗ್ ಉಳಿಸೋದು, ಈ ರೀತಿ ಆಗ್ತಾನೆ ಇತ್ತು. ಜನರು ಕೂಡ ಇದರಿಂದ ಬೇಸತ್ತು ಹೋಗಿದ್ರು. ಗೃಹಲಕ್ಷ್ಮಿ ಮಾತ್ರ ದುಡ್ಡು ಜಮಾ ಆದ್ರೆ ಸಾಕಂತ ಅಂತ ಇದ್ರು. ಅನ್ನಭಾಗ್ಯದ ಕಡೆ ಗಮನ ಹರಿಸ್ತಾ ಇರ್ಲಿಲ್ಲ. ಯಾಕಂದ್ರೆ 5 ಕೆಜಿ ಕೇಂದ್ರ ಸರ್ಕಾರದಿಂದ ಆಲ್ರೆಡಿ ಅಕ್ಕಿ ಅಂತೂ ಸಾಲ್ತಾ ಇತ್ತು. ಇನ್ನು 5 ಕೆಜಿ ಬದಲಾಗಿ ದುಡ್ಡನ್ನ ಕೊಡ್ತಾ ಇದ್ರು. ಅದು ಒಂದ್ಸಾರಿ ಕೊಟ್ರೆ ಒಂದ್ಸಾರಿ ಬಿಡ್ತಾ ಇದ್ರು. ಇದು ಸರ್ಕಾರಕ್ಕೆ ಒಂದು ಬೆನಿಫಿಟ್, ಅಂದ್ರೆ ಸರ್ಕಾರಕ್ಕೆ ಒಳ್ಳೇದಾಗ್ತಾ ಇತ್ತು ಇದರಿಂದ. ಯಾಕಂದ್ರೆ ದುಡ್ಡನ್ನ ಒಂದ್ಸರಿ ಹಾಕಿ ದುಡ್ಡನ್ನ ಒಂದ್ಸಾರಿ ಬಿಡ್ಬೋದು ಅಕೌಂಟ್ಸ್ ಗಳಿಗೆ. ಒಬ್ಬೊಬ್ರಿಗೆ ಜಮಾ ಆದ್ರೆ ಒಬ್ಬೊಬ್ರಿಗೆ ಜಮಾ ಆಗಿರೋದಿಲ್ಲ, ಒಬ್ಬೊಬ್ರು ಕೇಳ್ತಾರೆ, ಒಬ್ಬೊಬ್ರು ಕೇಳೋದಿಲ್ಲ. ಹಾಗಾಗಿ ಇನ್ನು ಅಕ್ಕಿಯನ್ನ ಕೊಟ್ರೆ ಪ್ರತಿ ತಿಂಗಳು ಕೊಡಬೇಕು ನ್ಯಾಯಬೆಲೆ ಅಂಗಡಿ ಮುಖಾಂತರ, ವಸ್ತುಗಳನ್ನ ಕೂಡ ನ್ಯಾಯಬೆಲೆ ಅಂಗಡಿಯಿಂದ ಮುಖಾಂತರ ಕೊಡಬೇಕಾಗುತ್ತೆ. ಹಾಗಾಗಿ ದುಡ್ಡನ್ನ ಕೊಡುವಂತಹ ವಿಚಾರ ಮಾಡಿ ದುಡ್ಡನ್ನ ಕೊಡ್ತಾ ಇದ್ರು. ನೆಕ್ಸ್ಟ್ ಒಂದು ಸಮೀಕ್ಷೆ ಕೂಡ, ಒಂದು ಸರ್ವೆ ಕೂಡ ನಡೀತು. ಟೋಟಲಿ 93% ಫಲಾನುಭವಿಗಳು ನಮಗ ಅಕ್ಕಿ ಬೇಡ, 5 ಕೆಜಿ ಅಕ್ಕಿ ಮಾತ್ರ ಸಾಕು, ನಮಗ್ ವಸ್ತುಗಳನ್ನ ಕೊಡಿ, ಬೇಳೆಕಾಳುಗಳನ್ನ ಕೊಡಿ, ಸಕ್ಕರೆಯನ್ನ ಕೊಡಿ, ಉಪ್ಪನ್ನ ಕೊಡಿ ಅಂತ ಕೇಳ್ತಾ ಇದ್ರು. ಇನ್ನು ಕೆಲವೊಂದಿಷ್ಟು ಜನರು ನಮಗೆ 10 ಕೆಜಿ ಅಕ್ಕಿಯನ್ನ ಕೊಡಿ, ನೀವು ಮೊದಲು ಹೇಳಿದ್ರಿ ಅದೇ ರೀತಿ ನಮಗೆ 10 ಕೆಜಿ ಅಕ್ಕಿ ಕೊಡಿ ಅಂದ್ರು. ಸೊ ನೆಕ್ಸ್ಟ್ KH ಮುನಿಯಪ್ಪನವರು ಏನ್ ಮಾಡಿದ್ರು, ದುಡ್ಡ ಬದಲಾಗಿ ವಸ್ತುಗಳನ್ನ ಕೊಡುವಂತಹ ತನಿಖೆ ನಡೆದಿತ್ತು. ಕೇಂದ್ರ ಒಂದು ರಾಜಸ್ಥಾನದಿಂದ ಉಪ್ಪನ್ನ ತರಲಿಕ್ಕೆ ಟೆಂಡರ್ ಮುಖಾಂತರ ಅಲ್ಲಿ ಕೂಡ ಮಾತುಕತೆ ಆಗಿತ್ತು. ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತನಾಡಿ ಈ ವಸ್ತುಗಳನ್ನ ಕೊಡುವಂತಹ ಸಿದ್ಧತೆನೂ ಕೂಡ ಆಗಿತ್ತು. ರಾಜ್ಯ ಸರ್ಕಾರ ಏನ್ ಮಾಡಿತ್ತು, 1 ಕೆಜಿ ಉಪ್ಪನ್ನ, 1 ಕೆಜಿ ಸಕ್ಕರೆಯನ್ನ, 1 ಕೆಜಿ ಬೇಳೆಕಾಳುಗಳನ್ನ, 1 ಕೆಜಿ ಅಡುಗೆಯನ್ನ, 1 ಕೆಜಿ ಹೆಸರು ಕಾಳುಗಳು, ಅದೇ ರೀತಿಯಾಗಿ ಎಲ್ಲೆಲ್ಲಿ ರಾಗಿ ತಿಂತಾರೋ ಆ ಪ್ರದೇಶಗಳಲ್ಲಿ ರಾಗಿ ಕೊಡುವಂತಹ ವ್ಯವಸ್ಥೆಯನ್ನ ಕೂಡ ಮಾಡಿತ್ತು. ಸೊ ಹಾಗಾಗಿ ಆ ನಿರ್ಧಾರಕ್ಕೆ ಬಂದಿತ್ತು KH ಮುನಿಯಪ್ಪನವರು, ಆಹಾರ ಇಲಾಖೆ. ಸೊ ಕೊನೆಯ ಪಕ್ಷ ಒಂದು ಸಚಿವ ಸಂಪುಟ ಸಭೆ ನಡೀತು. ಅಂದ್ರೆ ಎಲ್ಲ ಸಚಿವರು ಕೂಡಿ, ಸಿಎಂ ಅವರು, DCM ಅವರು ಕೂಡಿ ಒಂದು ಸಭೆಯನ್ನ ಮಾಡಿ ಕೊನೆಯದಾಗಿ ಒಂದು ನಿರ್ಧಾರವನ್ನ ಬರೋದು. ಅಂದ್ರೆ ಒಂದು ಏನೇ ಒಂದು ಡಿಫಿಕಲ್ಟ್ ಕ್ವಶನ್ ಇರುತ್ತೆ, ಅದಕ್ಕೆ ಉತ್ತರವನ್ನ ತೆಗೆದುಕೊಳ್ಬೇಕು ಅಥವಾ ಈ ಡಿಸಿಷನ್ ಫೈನಲ್ ಮಾಡ್ಬೇಕಪ್ಪ ಅಂದ್ರೆ ಒಂದು ಸಚಿವ ಸಂಪುಟ ಸಭೆ ನಡೆಯುತ್ತೆ. ಆ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿತ್ತು. ಸೊ ಹಾಗಾಗಿ ಸಚಿವ ಸಂಪುಟ ಸಭೆಯಲ್ಲಿ ಏನಾಯ್ತು, ನಾವು ಮತ್ತೆ ದುಡ್ಡನ್ನ ಕೊಡೋಣ, ಈ ಒಂದು ಅಕ್ಕಿ ಆಗಿರ್ಲಿ ಅಥವಾ ಈ ವಸ್ತುಗಳನ್ನಾಗಿರ್ಲಿ ಕೊಡೋದು ಬೇಡ ಅಂತ ನಿರ್ಧಾರವನ್ನ ಕೈಜಲ್ಲಿ. ಸೊ ಕೊನೆಯದಾಗಿ ಮತ್ತೆ ನಮಗೆ ದುಡ್ಡನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ದುಡ್ಡನ್ನ ಕೊಡ್ತಾ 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 ಈ ಒಂದು 2025 ಫೆಬ್ರವರಿ ತಿಂಗಳಲ್ಲಿ ಏನಾಯ್ತಪ್ಪ ಅಂದ್ರೆ, ಕೇಂದ್ರ ಸರ್ಕಾರ ನಮ್ಮ ಹತ್ರ ದಾಸ್ತಾನು ಇದೆ, ಅಕ್ಕಿ ಇದೆ, ಬೇಕಾದ್ರೆ ತೆಗೆದುಕೊಳ್ಬಹುದು, ನಾವು 29 ರೂಪಾಯಿ ಕೆಜಿ ಆಗಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿತ್ತು. ತದನಂತರ ಏನ್ ಮಾಡಿದ್ರು, KH ಮುನಿಯಪ್ಪನವರು ಕೇಂದ್ರ ಸಚಿವರ ಹತ್ರ ಮಾತುಕತೆ ಮಾಡಿ 25 ರೂಪಾಯಿ ಕೆಜಿ ಆಗಿ ಅಕ್ಕಿ ಕೊಡಿ, ಸಾರಿಗೆ ವೆಚ್ಚನೂ ಕೂಡ ಹಿಡ್ಕೊಂಡು ನಮಗೆ ಕೂಡ ಸರಿ ಆಗತ್ತೆ, ನಿಮ್ಗೂ ಕೂಡ ಸರಿ ಆಗತ್ತೆ, ಹೀಗೆ ಮಾತುಕತೆ ಆಗಿ ಒಪ್ಕೊಂಡು ಟೋಟಲಿ 25 ರೂಪಾಯಿ ಕೆಜಿ ಹಾಗೆ ಅಕ್ಕಿ ಸರ್ಕಾರಕ್ಕೆ ಸಿಗ್ತಾ ಇತ್ತು.
ಸರ್ಕಾರಕ್ಕೆ ಸಿಕ್ಕ ತಕ್ಷಣ ಅಲ್ಲಿಂದ ಸರ್ಕಾರ ಏನ್ ಮಾಡ್ತಾ ಇತ್ತು, ನ್ಯಾಯಬೆಲೆ ಅಂಗಡಿಯ ಮುಖಾಂತರ ನಮಗೆಲ್ಲರಿಗೂ ಕೂಡ ಸರಬರಾಜು ಮಾಡುವಂತಹ ಕೆಲಸ ಮಾಡ್ತು. ಒಬ್ಬೊಬ್ಬರಿಗೆ ಒಂದು ತಲೆಗೆ 10 ಕೆಜಿ ಅಕ್ಕಿ ಈಗ ನಾವು ಪಡ್ಕೊಳ್ತಾ ಇದ್ವಿ. ಇನ್ಮೇಲಿಂದ ಕೊನೆಯ ಮತ್ತೊಂದು ಡಿಸಿಷನ್ಗೆ ಸರ್ಕಾರ ಬಂದಿರತಕ್ಕಂಥದ್ದು. ಇಲ್ಲಿವರೆಗೂ ಕೂಡ ಇದೆಷ್ಟು ಆಗಿದೆ ಅಂದ್ರೆ ಅಕ್ಕಿಯನ್ನ ಕೊಡ್ತಕ್ಕಂತಹ ಕೆಲಸ ನಡೀತಾ ಇತ್ತು. ಯಾವಾಗ? ಫೆಬ್ರವರಿ ಹಿಡ್ಕೊಂಡು ಮಾರ್ಚ್ ನಲ್ಲಂತೂ ಫೆಬ್ರವರಿಗೆ ಅಕ್ಕಿಯನ್ನ ಕೊಡ್ಲಿಕ್ಕಾಗ್ಲಿಲ್ಲ ಫೆಬ್ರವರಿನಲ್ಲಿ, ಹಾಗಾಗಿ ದುಡ್ಡು ಕೊಡ್ಲಿಕ್ಕಾಗಿರೋದಿಲ್ಲ. ಆ ಫೆಬ್ರವರಿ ತಿಂಗಳ ಅಕ್ಕಿ ಮಾರ್ಚ್ ತಿಂಗಳ ಅಕ್ಕಿ ಕೂಡಿಸಿ ಟೋಟಲಿ 15 ಕೆಜಿ ಅಕ್ಕಿಯನ್ನ ಒಬ್ಬೊಬ್ಬರಿಗೆ ಕೊಟ್ಟಿದ್ದಾರೆ. ಇನ್ನು ಕೆಲವೊಂದಿಷ್ಟು ಜನರು ಏನ್ ಮಾಡಿದ್ದಾರೆ, ನ್ಯಾಯಬೆಲೆ ಅಂಗಡಿಯವರಿಗೆ ಪ್ರಶ್ನೆ ಮಾಡದ ಕಾರಣಕ್ಕಾಗಿ ಅವರು 10 ಕೆಜಿ ಮಾತ್ರ ಕೊಟ್ಟಿದ್ದಾರೆ. ಅಂದ್ರೆ ಮಾರ್ಚ್ ತಿಂಗಳದು 10 ಕೆಜಿ ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ಫೆಬ್ರವರಿ ತಿಂಗಳದ 5 ಕೆಜಿ ಅಕ್ಕಿಯನ್ನ ನೀವು ಕೊಟ್ಟಿಲ್ಲ ಅಂತ ಕೇಳಬಹುದಾಗಿತ್ತು, ಆದ್ರೆ ಕೇಳಿಲ್ಲ. ಯಾರೋ ಜನರು ಎಲ್ಲೆಲ್ಲಿ ಕೇಳಿದಾರೋ ಅಲ್ಲಲ್ಲಿ ಕೊಟ್ಟಿದ್ದಾರೆ. ಇನ್ ಮೇಲಿಂದ ಏನಾಯ್ತು, ಮಾರ್ಚ್ ತಿಂಗಳು ಹಿಡ್ಕೊಂಡು 10-10 ಕೆಜಿ ಅಕ್ಕಿ ಸಿಗ್ತಾ ಬಂತು. ಇಲ್ಲಿವರೆಗೂ ಕೂಡ 10 ಕೆಜಿ ಅಕ್ಟೋಬರ್ ತಿಂಗಳವರೆಗೂ ಕೂಡ ಸಿಕ್ಕಿದೆ. ಆದ್ರೆ ಇನ್ ಮೇಲಿಂದ ನಿಮಗೆ 5 ವಸ್ತುಗಳು ಸಿಗತ್ತೆ, 5 ಕೆಜಿ ಅಕ್ಕಿ ಸಿಗತ್ತೆ. ಏನು 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಸಿಕ್ಕರೆ, ಇನ್ 5 ವಸ್ತುಗಳು ಅಂದ್ರೆ 5 ಒಂದು ಇಂದಿರಾ ಕಿಟ್ ನ ಮುಖಾಂತರ ಒಂದು ಪ್ಯಾಕ್ ಸಿಗತ್ತೆ, ಪೂರ್ತಿಯಾಗಿ ಒಂದು ಪ್ಯಾಕ್ ಸಿಗತ್ತೆ. ಆ ಒಂದು ಪ್ಯಾಕ್ ನಲ್ಲಿನೇ 1 ಕೆಜಿ ಬೇಳೆಕಾಳುಗಳು ಇರುತ್ತೆ. 5 ಜನ ಇರೋಕ್ಕಿಂತ ಕಡಿಮೆ ಅಂದ್ರೆ 4 ಜನನೋ 3 ಜನನೋ 2 ಜನ ಒಬ್ರು, ಇಂಥವ್ರಿಗೆ ಏನಾಗತ್ತೆ, 1 ಕೆಜಿ ಬೇಳೆಕಾಳು, 1 ಕೆಜಿ ಗಾಣದ ಎಣ್ಣೆ ಅಂದ್ರೆ ಅಡುಗೆ ಎಣ್ಣೆ ಓಕೆನಾ. ಇದಾದ ಮೇಲೆ ಒಂದು ಉಪ್ಪು ಸಿಗತ್ತೆ 1 ಕೆಜಿ, 1 ಕೆಜಿ ಸಕ್ಕರೆ ಸಿಗತ್ತೆ. ಇದಾದ ಮೇಲೆ ಒಂದು ಹೆಸರು ಕಾಳು ಅಥವಾ ಇನ್ನಿತರ ಕಾಳುಗಳು ಸಿಗತ್ತೆ, ಓಕೆನಾ. ಇಷ್ಟು 4 ಜನಕ್ಕಿಂತ ಕಡಿಮೆ ಇರ್ತಕ್ಕಂತಹ ಕುಟುಂಬಸ್ಥರಿಗೆ. ಇನ್ನು 5 ಜನ ಅಥವಾ 5ಕ್ಕಿಂತ ಹೆಚ್ಚು ಜನ ಇರ್ತಕ್ಕಂತಹ ಕುಟುಂಬಗಳಿಗೆ 1.5 ಕೆಜಿ ಬೇಳೆಕಾಳುಗಳು, ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ 1 ಕೆಜಿ ಅಲ್ಲ 1.5 ಕೆಜಿ ಕೊಡ್ತಾರೆ 5ರಿಂದ ಅಥವಾ 5ಕ್ಕಿಂತ ಹೆಚ್ಚಿನ ಕುಟುಂಬಸ್ಥರಿಗೆ, ಜನಸಂಖ್ಯೆಯನ್ನು ಹೊಂದಿರತಕ್ಕಂತಹ ಕುಟುಂಬಸ್ಥರಿಗೆ 1.5 ಕೆಜಿ ಬೇಳೆಕಾಳುಗಳು, 1.5 ಕೆಜಿ ಉಪ್ಪು, 1.5 ಕೆಜಿ ಸಕ್ಕರೆ, 1.5 ಕೆಜಿ ಹೆಸರು ಕಾಳುಗಳು, 1.5 ಕೆಜಿ ಸಕ್ಕರೆ, ಈ ರೀತಿ ಬೇರೆ ಬೇರೆ ವಸ್ತುಗಳನ್ನ 1.5 ಅರ್ಧ ಕೆಜಿಯನ್ನ ಹೆಚ್ಚಳ ಮಾಡಿ 5 ಅಥವಾ 5ಕ್ಕಿಂತ ಹೆಚ್ಚಿನ ಇರತಕ್ಕಂತಹ ಜನ ಇರತಕ್ಕಂತಹ ಕುಟುಂಬಸ್ಥರಿಗೆ ಈ ರೀತಿ ವಸ್ತುಗಳನ್ನ ಸರಬರಾಜು ಮಾಡುವಂತಹ ಕೆಲಸ ಸರ್ಕಾರ ಮಾಡ್ತಾ ಇದೆ, ಆಹಾರ ಇಲಾಖೆ ಮಾಡ್ತಾ ಇದೆ. ಸೊ ಈ ಒಂದು ಡಿಸಿಷನ್ ಫೈನಲ್ ಆಗಿದೆ. ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ವಸ್ತುಗಳನ್ನ ನಿಮಗೆ ಕೊಡಲಾಗುವಂತದ್ದು. ಈ ನವೆಂಬರ್ ಹಿಡ್ಕೊಂಡೆ ಪ್ರಾರಂಭವಾಗುತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸೊ ಸರಬರಾಜು ಬೇಗನೆ ಮಾಡಿದ್ದೆ ಆದ್ರೆ ರಾಜಸ್ಥಾನದಿಂದ ಉಪ್ಪು ಕೂಡ ಟೆಂಡರ್ ಮುಖಾಂತರ ತರಿಸ್ಕೊಳ್ತಾರೆ. ಇನ್ಮೇಲಿಂದ ನಿಮ್ಮೆಲ್ಲರಿಗೂ ಕೂಡ ನ್ಯಾಯಬೆಲೆ ಅಂಗಡಿ ಮುಖಾಂತರ ಕೇಂದ್ರದಿಂದ 5 ಕೆಜಿ ಸಿಕ್ಕರೆ ರಾಜ್ಯ ಸರ್ಕಾರದಿಂದ 5 ಕೆಜಿ ಪ್ಯಾಕೇಜ್ ಆಗಿ ಇಂದಿರಾ ಕಿಟ್ಟು ಸಿಗತ್ತೆ, ಓಕೆನಾ. ಈ ಒಂದು ಇನ್ಫಾರ್ಮೇಶನ್ ಕೂಡ ತಿಳಿಸ್ಬೇಕಾಗಿತ್ತು, ತಿಳಿಸಿದೀನಿ. ನಿಮಗೆ ಅರ್ಥ ಆಗಿದ್ರೆ ಈ ಒಂದು ಎಲ್ಲರಿಗೂ ಕೂಡ ಈ ಒಂದು ವಿಷಯವನ್ನ ಶೇರ್ ಮಾಡಿ, ರೇಷನ್ ಕಾರ್ಡ್ ಇದ್ದಂತವರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇನ್ನು ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರು ಅಥವಾ ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥವಾಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ವಿಷಯವನ್ನು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.